ಉದ್ಯಾನ ನಗರಿ, siliconcity, ರಾಜ್ಯ ರಾಜಧಾನಿ ಬೆಂಗಳೂರಿಗೆ ದೇಶದ ಮೂಲೆ ಮೂಲೆಗಳಿಂದ ಅದೆಷ್ಟೋ ಹೆಣ್ಣುಮಕ್ಕಳು ಕೆಲಸ ಅರಸಿ ಬರ್ತಾರೆ. ಆದ್ರೆ ನಮ್ಮ ಬೆಂಗಳೂರು ಮಹಿಳೆಯರಿಗೆ ಸೇಫ್ ಇಲ್ವಾ ಅನ್ನೋ ಪ್ರಶ್ನೆಯೊಂದು ಈಗ ಚರ್ಚೆಗೆ ಕಾರಣವಾಗಿದೆ. ಹೌದು, ಇಂಥದ್ದೊಂದು ಪ್ರಶ್ನೆ ಹುಟ್ಟೋಕೆ ಕಾರಣವಾಗಿದ್ದು ಬೆಂಗಳೂರಿನಲ್ಲಿ ಪದೇ ಪದೇ ನಡೀತಾ ಇರೋ ಕಿರುಕುಳದ ಪ್ರಕರಣಗಳು. ಹೆಚ್ಚಾಗುತ್ತಿದೆ ಕಾಮುಕರ ಕೀಟಲೆ, ಹೆಣ್ಮಕ್ಳೇ ಅಲರ್ಟ್ ಆಗಿರಿ. ಹೌದು, ಕಳೆದ ಎರಡು ಮೂರು ತಿಂಗಳಿಂದ ಬೆಂಗಳೂರಲ್ಲಿ ಪದೇ ಪದೇ ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ಕೊಡ್ತಿರುವ ಕೇಸ್ ಬೆಳಕಿಗೆ ಬರ್ತಾ ಇದೆ. ಇದೀಗ ಇಂಥದ್ದೇ ಘಟನೆ ನಗರದ ವಿಜಯನಗರದ ಹೋಟೆಲ್ ಬಳಿ ನಡೆದಿದೆ. ಹೋಟೆಲ್ ಮುಂದೆ ನಿಂತಿದ್ದ ಯುವತಿಯೊಬ್ಬಳಿಗೆ ಕಿರಾತಕ badtouch ಮಾಡೋ ಮೂಲಕ ಕಿರುಕುಳ ಕೊಟ್ಟಿದ್ದಾನೆ. ಕಾಮುಕನ ಅಟ್ಟಹಾಸ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ದೃಶ್ಯ ನೋಡಿ, ಯುವತಿ ಹೋಟೆಲ್ ಮುಂದೆ ಫೋನ್ನಲ್ಲಿ ಮಾತನಾಡ್ತಾ ನಿಂತಿದ್ದಾಳೆ. ಯುವತಿ ನಿಂತಿರೋದನ್ನೇ ಗಮನಿಸಿದ ಕಿರಾತಕ ಆಕೆ ಹಿಂದೆ ಹಿಂದೆ ಬಂದು ಹಿಂಬದಿಗೆ ಮುಟ್ಟಿ ವಿಕೃತಿ ಮೆರೆದಿದ್ದಾನೆ. ಯುವಕ ಮುಟ್ತಾ ಇದ್ದಂತೆ ಯುವತಿಗೆ ಕಾಮುಕನ ನೀಚ ಕೆಲಸದ ಬಗ್ಗೆ ಅರಿವಾಗಿದೆ. ತಕ್ಷಣ ಯುವತಿ ಕಿರಾತಕನಿಗೆ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆದ್ರೆ ಯುವಕನಿಗೆ ಮಾಡಿದ್ದು ನೀಚ ಕೆಲಸ ಅಂತ ಗೊತ್ತಿದ್ರೂ ಯುವತಿ ಜೊತೆ ವಾಗ್ವಾದಕ್ಕಿಳಿದಿದ್ದಾನೆ. ಕೂಗಾಟ ಕೇಳಿದ ಸ್ಥಳೀಯರು ಅಲ್ಲಿ ಜಮಾಯಿಸುತ್ತಿದ್ದಂತೆ ಕಿರುಕುಳ ಕೊಟ್ಟಿದ್ದ ಯುವಕ ಸ್ನೇಹಿತರ ಜೊತೆ ಪರಾರಿಯಾಗಿದ್ದಾನೆ. ಹೋಟೆಲ್ನ ಸಿಸಿಟಿವಿಯಲ್ಲಿ ಕಾಮುಕನ ಅಟ್ಟಹಾಸ ಸೆರೆಯಾಗಿದೆ. ಮೂವರ ಸ್ನೇಹಿತರ ಜೊತೆ ಹೋಟೆಲ್ ಬಳಿ ಬರೋ ಕಾಮುಕ ದೋಸೆ ತಿಂತ ಹರಟೆ ಹೊಡೆದಿದ್ದಾನೆ. ಬಳಿಕ ಹೋಟೆಲ್ ಬಳಿ ಯುವತಿ ಬರ್ತಾ ಇದ್ದಂತೆ ಆಕೆ ಜೊತೆ ಅನುಚಿತವಾಗಿ ವರ್ತಿಸಿದ್ದಾನೆ. ಒಬ್ಬ ಯುವಕ ಹೋಟೆಲ್ ಮುಂದೆ ನಿಂತಿದ್ದ ಯುವತಿಗೆ ಟಚ್ ಮಾಡ್ತಾ ಇದ್ರೆ ಇನ್ನುಳಿದ ಇಬ್ಬರು ಅದನ್ನೇ ನೋಡ್ತಾ ವಿಕೃತವಾಗಿ ಖುಷಿ ಪಟ್ಟಿದ್ದಾರೆ. ಹೀಗಾಗಿ ಇಂಥ ಪಾಪಿಗಳಿಂದ ಬೆಂಗಳೂರಲ್ಲಿ ಹೆಣ್ಮಕ್ಳು ಒಬ್ಬಂಟಿಯಾಗಿ ಓಡಾಡೋಕ್ಕೂ ಹೆದರುವಂತಾಗಿದೆ.
ವಿಜಯನಗರದ ಆರ್ಪಿಸಿ ಲೇಔಟ್ನಲ್ಲಿರುವ ನಮೋಟಾ ಹೋಟೆಲ್ನಲ್ಲಿ ಈ ಘಟನೆ ನಡೆದಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಡಿಸೆಂಬರ್ ಮೂವತ್ತರ ಸಂಜೆ ಏಳು ಮೂವತ್ತಕ್ಕೆ ಘಟನೆ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಹೋಟೆಲ್ ಕ್ಯಾಶಿಯರ್ ಸುಕನ್ಯಾ ಕೊಟ್ಟ ದೂರಿನ ಮೇರೆಗೆ ಎಫ್ಐಆರ್ ದಾಖಲಾಗಿದ್ದು, ಯುವತಿಗೆ ಕಿರುಕುಳ ಕೊಟ್ಟ ಕಾಮುಕರಿಗಾಗಿ ಪೊಲೀಸರು ಶೋಧ ನಡೆಸುತ್ತಿದ್ದಾರೆ.
ಅದು ಆರೋಪಿ ಯಾರು ಅಂತ ನಮ್ಗೆ ಗೊತ್ತಾಗಿದೆ, ಇನ್ನೂ ಅವ್ನಿಗೆ ಸಿಕ್ಕಿಲ್ಲ, ಎಫ್ I R ಆಗಿದೆ. ಆ, ನಾವು ಆ ಖಾಸಗಿ ಹೋಟೆಲ್ನ ಮ್ಯಾನೇಜರ್ ಹತ್ರ ನಾವು ಕಂಪ್ಲೇಂಟ್ ತೊಗೊಂಡಿದ್ದೀವಿ. ಯಾಕಂದರೆ ಅವರು ಯಾರು ಲೇಡಿ ಇದ್ದಾರೆ, ಅವರು ಕಂಪ್ಲೇಂಟ್ ಕೊಡೋದಕ್ಕೆ ನಿರಾಕರಿಸಿರೋದ್ರಿಂದ ನಾವು ಇವ್ರ ಹತ್ರ ಕಂಪ್ಲೇಂಟ್ ತೊಗೊಂಡಿದ್ದೀವಿ ಮ್ಯಾನೇಜರಿಂದ. ತೊಗೊಂಡಿಗೆ ತನಿಖೆ ಮುಂದೆ ಒರೆಸಿದ್ದೀವಿ. ಅದು ಯಾರಂತ ನಮ್ಗೆ ತಿಳಿದು ಬಂದಿದೆ. ಸೊ ಅವರನ್ನು ಶೀಘ್ರವಾಗಿ ಅವ್ರನ್ನ ನಾವು ದಸ್ತಗಿರಿ ಮಾಡ್ತೀವಿ.
ಮಾಲ್ ಮೆಟ್ರೋದಲ್ಲೂ ಕಾಮುಕರ ಅಟ್ಟಹಾಸ. ಕಳೆದ ವರ್ಷ ನವೆಂಬರ್ನಲ್ಲಿ ಜನನಿ ಬಿಡ ಮಾಲ್ನಲ್ಲಿ ಕಾಮುಕನೊಬ್ಬ ನೀಚ ಕೃತ್ಯ ಎಸಗಿದ್ದ. ಬೆಂಗಳೂರಿನ ಪ್ರತಿಷ್ಠಿತ ಮಾಲ್ನಲ್ಲಿ ನಡೆದಿದ್ದ ಈ ಘಟನೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹಂಗಾಮ ಎಬ್ಬಿಸಿತ್ತು. ಪ್ರತಿಷ್ಠಿತ ಮಠಕ್ಕೆ ಸೇರಿದ ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿದ್ದ ಕಾಮಿ ಯುವತಿ ಜೊತೆ ಅಸಭ್ಯವಾಗಿ ವರ್ತಿಸಿದ್ದ. ಬಳಿಕ ಪೊಲೀಸರು ಆತನನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದ್ರು. ಬಳಿಕ ಜನವರಿ ಒಂದರಂದು majestic ಮೆಟ್ರೋ ನಿಲ್ದಾಣದಲ್ಲಿ ಇಂಥದ್ದೇ ಘಟನೆಯಾಗಿತ್ತು. ಕಿಡಿಗೇಡಿಯೊಬ್ಬ ಹಿಂಬದಿಯಿಂದ ಯುವತಿಯ ಖಾಸಗಿ ಅಂಗವನ್ನ ಮುಟ್ಟಿ ಲೈಂಗಿಕ ಕಿರುಕುಳ ಕೊಟ್ಟಿದ್ದ. ಕೂಡಲೇ ಯುವತಿ ಅಲ್ಲಿರುವ ಭದ್ರತಾ ಸಿಬ್ಬಂದಿಯ ಗಮನಕ್ಕೆ ತಂದಿದ್ರು. ತಕ್ಷಣವೇ ಅಲರ್ಟ್ ಆದ ಭದ್ರತಾ ಸಿಬ್ಬಂದಿ ಲೈಂಗಿಕ ಕಿರುಕುಳ ಕೊಟ್ಟ ಆಸಾಮಿಯನ್ನ ಹಿಡಿದಾಗ ಕಿಡಿಗೇಡಿ ತಪ್ಪೊಪ್ಪಿಕೊಂಡಿದ್ದಾನೆ. ಅದಷ್ಟೇ ಅಲ್ಲ, ನವೆಂಬರ್ ಇಪ್ಪತ್ತನೇ ತಾರೀಕು ಇದೇ majestic ನಿಲ್ದಾಣದಲ್ಲಿ ಕೆಂಪು ಬಟ್ಟೆ ಧರಿಸಿದ್ದ ವ್ಯಕ್ತಿಯೊಬ್ಬ ಮಹಿಳೆಗೆ ಕಿರುಕುಳ ಕೊಟ್ಟಿದ್ದ. ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸ್ತಾ ಇದ್ದಂತೆ ನೆಟ್ಟಿಗರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದಾದ ನಂತರ ಡಿಸೆಂಬರ್ ಏಳರಂದು ಮತ್ತೆ ಇಂಥದ್ದೇ ಘಟನೆ ನಡೆದಿತ್ತು. ಇದೀಗ ಮತ್ತೊಂದು ಕಿರುಕುಳದ ಘಟನೆ ನಡೆದಿರೋದು ಬೆಳಕಿಗೆ ಬಂದಿದೆ. ಬೆಂಗಳೂರು ಮಹಿಳೆಯರಿಗೆ ಸೇಫ್ ಇಲ್ವಾ ಅನ್ನೋ ಪ್ರಶ್ನೆಯನ್ನ ಹುಟ್ಟು ಹಾಕಿದೆ. ಕಾನೂನಿನಲ್ಲಿ ಬಿಗಿ ನಿಯಮಗಳಿದ್ರೂ ಪದೇ ಪದೇ ಇಂತಹ ಪ್ರಕರಣಗಳು ನಡೀತಾ ಇರುವುದು ಮಹಿಳೆಯರ ಆತಂಕಕ್ಕೆ ಕಾರಣವಾಗಿದೆ. ಹೀಗಾಗಿ ಇಂತಹ ಘಟನೆಗಳು ನಡೆದಾಗ ಮಹಿಳೆಯರು ಧೈರ್ಯವಾಗಿ ಅದನ್ನ ಫೇಸ್ ಮಾಡಬೇಕು, ಪೊಲೀಸರಿಗೆ ಈ ಬಗ್ಗೆ ಮಾಹಿತಿ ನೀಡಿ ದೂರು ಕೊಡಬೇಕು ಅನ್ನೋದು ಸಾರ್ವಜನಿಕರ ಅಭಿಪ್ರಾಯ.
ಹುಡುಗೀರು ಬಂದು ದೂರು ಕೊಡೋದು ಕಡಿಮೆ ಆಗಿದೆ.
ಹಾಂ, ಅದೇ ಫಸ್ಟು ಹುಡ್ಗ ಹುಡುಗರು ಹಂಗೇನಾದರೂ ಬಂದರೆ ಅಲ್ಲಿರೋ ಸೊಸೈಟಿಗೆ ಹೇಳಿ, ಆಮೇಲೆ ಅವ್ರು ಏನು ಆ್ಯಕ್ಷನ್ ತೊಗೋಬೇಕೋ ತೊಗೋತಾರೆ.
ಸೊ if
ಪೊಲೀಸ್ ಸ್ಟೇಷನಿಗೆ ನಿಮ್ಗೆ ಹೆಂಗಿದ್ರು ಗೊತ್ತು ಪೊಲೀಸ್ ಅವ್ರು ಹೇಗೆ ಏನು, ಕಂಪ್ಲೇಂಟ್ ಕೊಡಿ, ಅವ್ರು ಏನೂ ಮಾಡಲ್ಲ. Don't have to B ಹೆದರ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ನೀವು ಫಸ್ಟು ಕಂಪ್ಲೇಂಟ್ ಮಾಡಿ, ಆಮೇಲೆ ಅವ್ರು ಆಮೇಲೆ ಏನು ಬೇಕಾದರೂ ಆ್ಯಕ್ಷನ್ ತಗೋತಾರೆ. ಏನು ಭಯ ಪಡೋ ಅಂಥದ್ದು ಏನೂ ಇಲ್ಲ.
ಆ್ಯಂಡ್ ನೆಕ್ಸ್ಟ್ ಏನಂದರೆ, ಹುಡುಗರು ಪ್ಲೀಸ್, ನೆಕ್ಸ್ಟ್ ನಿಮಗೂ ಅಮ್ಮ, ಅಕ್ಕ, ತಂಗಿ ಎಲ್ಲರೂ ಇರ್ತಾರೆ ಅಲ್ವಾ? ಅವ್ರನ್ನೂ ಅದೇ ಥರ ನೋಡಿ. ನಾನು ಹೇಳೋದಾದ್ರೆ ಇಷ್ಟು.
ಹೌದು, ಈ ತರದ ಪ್ರಕರಣಗಳು ನಡೆದಾಗ ಮೊದಲು ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರ್ಬೇಕು. ಘಟನೆ ನಡೆದಾಗ ನೀಚ ಕೃತ್ಯ ಎಸಗಿದ ಪಾಪಿಗೆ ಸ್ಥಳದಲ್ಲೇ ಶಿಕ್ಷೆ ಕೊಡಬೇಕು. ಬಳಿಕ ಅವನನ್ನ ಪೊಲೀಸರಿಗೊಪ್ಪಿಸಿ ತಕ್ಕ ಪಾಠ ಕಲಿಸ್ಬೇಕು. ಜೊತೆಗೆ ಪೊಲೀಸರು ಕೂಡ ಹೆಚ್ಚಿನ ನಿಗಾ ವಹಿಸಿ ಇಂಥ ಪ್ರಕರಣಗಳು ಪದೇ ಪದೇ ಮರುಕಳಿಸದಂತೆ ಎಚ್ಚರ ವಹಿಸಬೇಕಾಗಿದೆ. ಯಾವುದಕ್ಕೂ ಹೆಣ್ಮಕ್ಳೇ ಬಿ ಅಲರ್ಟ್.